Breakup ಆದ್ಮೇಲೆ ಎಷ್ಟೋ ಜನ ಏನ್ ಅನ್ಕೊಳ್ತಾರೆ ಅಂದ್ರೆ ಮತ್ತೆ ಅವ್ರಿಗೆ ಕಾಲ್ ಮಾಡ್ಬೇಕು, because emotionally ಮನ್ಸು ಮಾತ್ ಕೇಳ್ತಾ ಇರಲ್ಲ, ಅಗೇನ್ ಅವ್ರಿಗೆ ಕಾಲ್ ಮಾಡಿ ಮಾತಾಡ್ಬೇಕು ಅಂತ ಅನಿಸ್ತಾ ಇರತ್ತೆ. ಬಟ್ ಈ ವಿಡಿಯೋದಲ್ಲಿ ಅಥವಾ ನಾನು ಈ ಒಂದು ಮೆಸೇಜ್ ಕೊಡಕ್ ಹೊರಟಿದ್ದೀನಿ ಏನು ಅಂತ ಹೇಳಿದ್ರೆ, breakup ಆದ್ಮೇಲೆ ಎಸ್ಪೆಷಲಿ ಅವ್ರಿಗೆ ಯಾವುದೇ ರೀತಿ ನೀವು ಫೋನ್ ಮಾಡಕ್ ಹೋಗ್ಬೇಡಿ. ಯಾಕೆ ಮಾಡಬಾರ್ದು ಅನ್ನೋದಕ್ಕೆ ಈ ವಿಡಿಯೋಲಿ ನಿಮ್ಗೆ ಮೂರು ಮೇಜರ್ ಟಿಪ್ಸ್ ನ ಶೇರ್ ಮಾಡ್ತೀನಿ. ಸಪೋಸ್ ನೀವು breakup ಆದ್ಮೇಲೂ ಕೂಡ ಅಗೇನ್ ನನಗೆ ಮಾತಾಡ್ಬೇಕು ಅಂತ ಅನಿಸ್ತಾ ಇದ್ರೆ, ನೀವು ಕಾಲ್ ಮಾಡ್ಬೇಕು ಅಂತ ಫೋನ್ ತಗೊಳ್ತಾ ಇದ್ರೆ, ಈ ವಿಡಿಯೋ ಒಂದ್ಸಲ ನೋಡಿ ಆಮೇಲೆ ನಿಮಗೆ ಡಿಸೈಡ್ ಮಾಡಿ ಕಾಲ್ ಮಾಡ್ಬೇಕಾ ಕಾಲ್ ಮಾಡಬಾರ್ದಾ ಅಂತ ಒಂದ್ಸಲ breakup ಆದ್ಮೇಲೆ, right? So first time channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ನೋಡಿದ್ಮೇಲೆ ಪಾಯಿಂಟ್ಸ್ಗಳು ಏನ್ ಅನಿಸ್ತದನ್ನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದ್ರೆ ಎಲ್ರಿಗೂ ಶೇರ್ ಮಾಡ್ತಾ ಹೋಗಿ ವಿಡಿಯೋ ಇಷ್ಟ ಆದ್ರೆ. ಅಂಡ್ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಏನೋ ಗಂಧಗಾಳಿ ಅರ್ಥನೇ ಆಗಕ್ಕಾಗಲ್ಲ. ಸೊ ಅರ್ಥ ಆಗ್ಬೇಕಂದ್ರೆ ನೀವು ಇರ್ಬೇಕಾಗತ್ತೆ ಕೊನೆ ತನಕ, ಮೂರು ಪಾಯಿಂಟ್ಸ್ ಕೇಳ್ಕೊಬೇಕಾಗತ್ತೆ. ಯಾರು ಕೇಳ್ತೀರಾ ಅವರು I think ಏನ್ breakup ಆದ್ಮೇಲೆ ಏನ್ ತಪ್ಪು ಮಾಡ್ಬಾರ್ದು ಅನ್ನೋದು ನಮ್ಗೆ ಕ್ಲಾರಿಟಿ ಗೊತ್ತಾಗಕ್ ಸಾಧ್ಯ ಆಗತ್ತೆ ಅಷ್ಟೇನೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನೋಡಿ, ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈ ಒಂದು ವಿಷದ ಹಣ್ಣು ಇರುತ್ತೆ ಅನ್ಕೊಳ್ಳೋಣ. ಸೊ ವಿಷದ ಹಣ್ಣಿಗೆ ನೀವು ಕೈ ಹಾಕದಂಗೆ ಲೆಕ್ಕಾಚಾರ. ಏನದು ವಿಷದ ಹಣ್ಣು, ಏನೇನೋ ಮಾತಾಡ್ತಾರೆ ಅಂತ ನೀವು ಅನ್ಬೋದು. ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಇಲ್ಲಿ ಸ್ಕ್ರಿಪ್ಟ್ ಕೂಡ ಮಾಡಿ ಬರ್ದಿದ್ದೀನಿ ನಾನು. ಈಗ ಅವ್ರೇನ್ ನೋವು ಮಾಡಿರ್ತಾರೆ, ಸೊ ನಮ್ಮ ಮನ್ಸಿಗೆ ಏನ್ ನೋವನ್ನು ಮಾಡಿರ್ತಾರೆ, ಸೊ ಅದೊಂಥರ ವಿಷದ ಹಣ್ಣಿದ ಹಾಗೆ ಅಥವಾ ವಿಷ ಇದ್ದ ಹಾಗೆ. ಅವ್ರು ನೋವು ಮಾಡಿದ್ ಪೂ ಕಂಪ್ಲೀಟ್ಲಿ ವಿಷ ಇದ್ದ ಹಾಗೆ. ಮತ್ ಪುನಃ ಅವ್ರನ್ನ ಸಂಪರ್ಕ ಮಾಡ್ತೀವಿ ಅಂತ ಹೇಳಿದ್ರೆ ವಿಷಾನ ಸೇವಿಸ್ತಾ ಇರೋ ಲೆಕ್ಕಾಚಾರ ಇಲ್ಲಿ. ಈಗ ಅವ್ರು ನಮ್ಮನ್ನ ನೋವು ಮಾಡಿದಾರೆ ಅಂದ್ರೆ ಮನ್ಸಿಗೆ ಘಾಸಿ ಮಾಡಿ ಹೋಗಿದ್ದಾರೆ, ಮನ್ಸಿಗೆ ನೋವು ಮಾಡಿ ಹೋಗಿದ್ದಾರೆ. ಅಗೇನ್ ಅವ್ರೊಟ್ಟಿಗೆ ನಾವು ಕನೆಕ್ಟಿವಿಟಿಲಿ ತಗೊಳ್ತೀವಿ, ಮತ್ತೆ ಮಾತಾಡ್ತೀವಿ ಅಂದ್ರೆ ವಿಷಾನ ಹೊಟ್ಟೆಲಿ ಸೇವಿಸ್ದಾಗೆ ಲೆಕ್ಕಾಚಾರ. ಸೊ ಅದಕ್ಕೆ ಹೇಳ್ತೀನಿ, ಯಾವ ವ್ಯಕ್ತಿ ನಿಮ್ಮನ್ನ ಬೇಡ ಅಥವಾ ಏನೋ ಒಂದ್ ಕಾರಣಕ್ಕೆ ಬಿಟ್ಟು ಹೋಗಿ ಅಥವಾ ಮೋಸ ಮಾಡಿದ್ದಾನೆ, ಮತ್ತೆ ಪುನಃ ಆ ವ್ಯಕ್ತಿ ನನಗೆ ಬೇಕು ಅಂತ ನೀವೇನಾದ್ರೂ ಕನೆಕ್ಟ್ ಮಾಡ್ಕೊಳಕ್ ಹೋದ್ರೆ ನಿಮ್ಮ ಬದುಕಿಗೆ ನೀವೇ ಹಾಳು ಮಾಡ್ಕೊಳ್ಳಂಗೆ ಲೆಕ್ಕಾಚಾರ, ಅಂಡ್ ನಿಮ್ಮ ಮನಸ್ಸಿಗೆ ನೀವೇನೆ ವಿಷ ತಗೊಳ್ಳಂಗೆ ಲೆಕ್ಕಾಚಾರ. First point. Second point ಏನ್ ಹೇಳುತ್ತೆ ನೋಡೋಣ. ಉದ್ದೇಶಪೂರ್ವಕವಾಗಿ ದುಃಖ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅಂದ್ರೆ ಲೈಕ್ ಉದ್ದೇಶ, ಅವ್ರಿಗೆ ಉದ್ದೇಶಪೂರ್ವಕ ಅಂತ ಯಾಕೆ ಈ ಪದನ ಬಳಸ್ತೀನಿ ಅಂತ ಹೇಳಿದ್ರೆ, ಅವ್ರಿಗೆ ಗೊತ್ತಿದೆ ಅವ್ರ ಇಂಟೆನ್ಷನ್ ಅಂಡ್ ಮೋಸ ಮಾಡೋದು ಒಳ್ಳೇದಲ್ಲ ಅಂತ ಗೊತ್ತಿದ್ರು ಸ್ಟಿಲ್ ಮೋಸ ಮಾಡ್ತಾ ಇದಾರೆ, ಸ್ಟಿಲ್ ಅವರು ಕಾಲೆಳಿತಾ ಇದಾರೆ. ನಿಮ್ಗೆ breakup ಮಾಡಿ ಲೈಕ್ ನಿಮ್ಗೆ ಚೀಟ್ ಮಾಡಿ ಇನ್ನೊಬ್ರೊಟ್ಟಿಗೆ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ಇಂಟೆನ್ಷನ್ ಲೈಕ್ ರೈಟ್ ಅಂತ ಗೊತ್ತಿದೆ, ಬಟ್ ಸ್ಟಿಲ್ ಅಗೇನ್ ನಿಮ್ಮ ಲೈಫಿಗೆ ಬರ್ತಾರೆ ಅಂತ ಹೇಳಿದ್ರೆ ಮತ್ತೆ ಅದೇ ತರ ನಿಮ್ಮನ್ನ ನೋವು ಕೊಡ್ಲಿಕ್ಕೆ ಬರ್ತಾರೆ ಅಂತ ಅರ್ಥ. ಈಗ ಒಂದ್ಸಲ ಕಳ್ಳರು ಏನಿದ್ದಾರೆ, ಮನೆಗೆ ನುಗ್ಗಿದ್ದಾರೆ, ಕಳ್ತನ ಮಾಡಿದ್ದಾರೆ, ಅವ್ರ ಕೆಲ್ಸನೇ ಕಳ್ತನ ಅಂತ ಅಂದ್ಮೇಲೆ ಕಳ್ತನ ಮಾಡಿ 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 ಅವ್ರಿಗೆ ರೂಢಿ ಬಿದ್ದ್ಬಿಟ್ಟಿದೆ. ಬಟ್ ಸ್ಟಿಲ್ ನಿಮಗೆ ಒಂದೇನೋ ಕತೆ ಹೇಳ್ಬಿಟ್ಟು ನಂಬಿಸ್ತಾ ಇದಾರೆ ಅಂತ ಹೇಳಿದ್ರೆ ಆ ಆ ಕತೆ ಹೇಳ್ತಿದಾರೆ ಅಂದ್ರೆ ಮತ್ತೆ ನಿಮ್ಮ ನಂಬಿಸ್ಲಿಕ್ಕೆ ಹೊರತು ಅದು ಏನಕ್ಕೆ ಕಳ್ತನ ಮಾಡೋದಕ್ಕೆ? ಅಗೇನ್ ಆಸ್ it is ನಿಮ್ಮನ್ನು breakup ಮಾಡಿದಂತ ವ್ಯಕ್ತಿ ಅಥವಾ ಬ್ರೇಕ್ ನಿಮ್ಗೆ ಚೀಟ್ ಮಾಡಿದಂತ ವ್ಯಕ್ತಿ ನಿಮ್ಮನ್ನ ನಂಬಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಸೇಮ್ ಆಸ್ it is ಮತ್ತೆ ನಿಮ್ಮನ್ನ ಕತ್ ಕುಯ್ಲಿಕ್ಕೆ, ಮತ್ತೆ ನಿಮ್ಗೆ ಲೈಕ್ ನೋವು ಮಾಡ್ಲಿಕ್ಕೆ, ಮತ್ತೆ ರಿಟರ್ನ್ ಬ್ಯಾಕ್ ನಿಮ್ಮ ಲೈಫಿಗೆ ಆಗ್ತಿರೋವಂಥದ್ದು. ಒಂದು ಸಲ ಗಾಜ್ ಒಡೆದ್ರೆ ಅದನ್ನ ಜಾಯಿಂಟ್ ಮಾಡ್ಬೋದು as it is same, but ಬಿರುಕ್ ಹಾಗೆ ಉಳಿದು ಹೋಗಿರುತ್ತೆ. ಆ ಬಿರುಕನ್ನ ಸರಿ ಮಾಡಕ್ಕಾಗಲ್ಲ. ನೀವು ಎಷ್ಟೇ ಅದನ್ನ ನೀಟಾಗಿ ನಾನು ಅಗೇನ್ ಮೊದ್ಲಿನ ತರ ಏನೋ ಒಂದು ಆ ವಸ್ತುಗಳು ತಗೊಂಡ್ ಕನೆಕ್ಟ್ ಮಾಡ್ತೀನಿ ಗೊತ್ತಾಗ್ದಿರಾ ಅಂತ ಹೇಳಿದ್ರೆ ಆ ಮದ್ದಿನ ಒರಿಜಿನಾಲಿಟಿ ಅಲ್ಲಿ ಇರೋಕ್ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನಿಮ್ಮ ಲೈಫ್ ಅಲ್ಲಿ ಏನ್ ಒಂದ್ಸಲ breakup ಆಗಿರುತ್ತೆ, ಅಗೇನ್ ಆ ವ್ಯಕ್ತಿಗಳು ಬರ್ತಾ ಇದ್ದಾರೆ ಅಥವಾ ನೀವು ಅವ್ರಿಗೆ ಫೋನ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಮತ್ತೆ ನಿಮ್ಮ ಹೃದಯ, ನಿಮ್ಮ ಮನಸ್ಸು, ನಿಮ್ಮ ಬದುಕು ಕತ್ಲೆ ಆಗ್ಲಿಕ್ಕೆ ಶುರು ಆಗತ್ತೆ. ಇದು ನೆನಪಲ್ಲಿ ಇರ್ಬೇಕು ನಿಮ್ಗೆ. ನಾನ್ ಏನೋ ಒಂದ್ ಸ್ವಲ್ಪ ಸ್ವಲ್ಪ ಹಾಗೆ ಮಾತಾಡ್ಬೇಕು ಅಂತ ಎಷ್ಟು ಇವತ್ತು ಲೈಕ್ breakup ಗಳು ಎಷ್ಟಾಗಿದೆಯಲ್ಲ ಅವ್ರನ್ನ ಕೇಳಿ ಬೇಕಾದ್ರೆ. ಅಗೇನ್ ಒಂದ್ಸಲ ಬಿಟ್ಟು ಎರಡ್ ಸಲ ಕನೆಕ್ಟ್ ಆದಂತವ್ರು ಮತ್ತೆ ಮೋಸ ಹೋಗಿದ್ದಾರೆ. ಸಕ್ಸಸ್ ಆಗಿದ್ದ ಹಿಸ್ಟ್ರಿನೇ ಇಲ್ಲ ಆಕ್ಚುಲಿ. ಅಂದ್ರೆ ಅವ್ರಲ್ಲಿ ಏನಿರುತ್ತೆ, ಇಂಟೆನ್ಷನ್ ರಾಂಗ್ ಇರ್ಬೇಕಾದ್ರೆ ಸಕ್ಸಸ್ ಎಲ್ಲಿಂದ ಬರುತ್ತೆ ಬದನೆಕಾಯಿ, ರೈಟ್? ಸೊ ಹಂಗೆ ಹಂಗಿರ್ಬೇಕಾದ್ರೆ ಹೇಳ್ತಿರೋದು, ದಯವಿಟ್ಟು ಕನೆಕ್ಟ್ ಮಾಡ್ಕೋಬೇಡಿ. ಥರ್ಡ್ ಪಾಯಿಂಟ್ ನೋಡೋಣ. ನಿಮ್ಮ ದಿಕ್ಕನ್ನು ತಪ್ಪಿಸ್ಕೊಳ್ತಾ ಇದ್ದಾರೆ ನೋಡಿ. ನೀವು ಮೋಸ ಮಾಡಿದ್ಮೇಲೆ ನಿಮ್ಮ ಬದುಕು, ನಿಮ್ಮ ಬವಣೆ, ನಿಮ್ಮ ಜೀವನ ಸರಿಪಡಿಸ್ಕೋಬೇಕಂತ ಹೊಡೆದಾಡ್ತಿರ್ತೀರಿ, ಒದಾಡ್ತಿರ್ತೀರಿ, ಕನ್ಫ್ಯೂಷನ್ ಅಲ್ಲಿ ಕೂತಿರ್ತೀರಿ, ಸರಿ ಮಾಡ್ಕೋಬೇಕು ಅಂತ ಏನೋ ಮಾಡ್ತಿರ್ಬೇಕಾದ್ರೆ ಮತ್ತೆ ನೀವು ಕಾಲ್ ಮಾಡಿದ್ರೆ ನಿಮ್ ಹೃದಯಕ್ಕೆ ಮತ್ತೆ ಕತ್ಲ ಆವರಿಸ್ಕೊಳ್ಳುವಂತ ಸಾಧ್ಯತೆಗಳು ಇರುತ್ತೆ. ನೀವು ಯಾವ್ದೋ ಒಂದ್ ದಿಕ್ಕಲ್ಲಿ ಹೊರಡ್ತು ಹೊರಡ್ತಾ ಇರ್ತೀರಿ. ಸೊ ದಿಕ್ಕಲ್ಲಿ ಹೋಗ್ತಿರ್ಬೇಕಾದ್ರೆ ಅಗೇನ್ ಅವರೆಲ್ಲ ಹೋಗ್ತಿರ್ತಾರೆ, ನೀವು ನಿಮ್ಮ ದಿಕ್ಕು ಬಿಟ್ಬಿಟ್ಟು ಅವ್ರ ದಿಕ್ಕಲ್ಲಿ ಹೋಗ್ಬೇಕಾಗತ್ತೆ. ಇಷ್ಟ ದಿನ ಮಾಡಿದೆ ಆ ಟ್ರಾವೆಲಿಂಗು, ಮತ್ತೆ ಪುನಃ ಅವ್ರ ಅವ್ರ ವ್ಯಕ್ತಿಗಳು ನಿಮ್ ಜೀವನದಲ್ಲಿ ಬರ್ತಿದ್ದಂಗೆನೆ ನೀವು ಮತ್ತೆ ಬೇರೆ ಕಡೆ ಟ್ರಾವೆಲ್ ಆಗುವಂತ ಸಾಧ್ಯತೆಗಳು ಇರುತ್ತೆ. ಸೊ ಆ ಕಾರಣಕ್ಕೆ breakup ಆದ್ಮೇಲೆ ಮೇಜರ್ ಆಗಿ ಮೂರು ತಪ್ಪು ಕೆಲಸ ಮಾಡ್ಬೇಡಿ. ಮತ್ ಪುನಃ ಅವ್ರಿಗೆ ಕಾಲ್ ಮಾಡಿದ್ರೆ ಏನಾಗತ್ತೆ? ಈಗ ನೀವು ವಿಷಯ ಅಂತ ಗೊತ್ತಿದ್ಮೇಲೆ ಮತ್ತೆ ತಗೊಳಕ್ ಹೋಗ್ತಿದ್ರೆ ನಿಮ್ಮಂತ ಮುಟ್ಟಾಳ್ರು ಯಾರು ಇಲ್ಲ, ರೈಟ್? ಅಂಡ್ ನೀವು ಎಲ್ಲೋ ಒಂದ್ ಕಡೆ ಫೋಕಸ್ಡ್ ಆಗಿ ಏನೇನೋ ಮಾಡ್ಬೇಕು ಹಠ ತಗೊಂಡು ಹೋಗ್ತಿರ್ತೀರಿ, ಮತ್ತೆ ಡಿಸ್ಟ್ರಾಕ್ಟ್ ಆಗ್ತೀರಿ, ಮತ್ತೆ ನಿಮ್ಮ ಮೈಂಡ್ ಬ್ಲಾಕ್ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಆ ಕಾರಣಕ್ಕೆ breakup ಆದ ನಂತರ ಯಾವುದೇ ಕಾರಣಕ್ಕೂ ಅವರಿಗೆ ಕಾಲ್ ಮಾಡಕ್ಕೆ ಹೋಗ್ಬೇಡಿ. ಕಂಪ್ಲೀಟ್ ಬ್ಲಾಕ್ ಮಾಡಿ, ನಿಮ್ಮ ಲೈಫ್ ಮೇಲೆ ಫೋಕಸ್ ಮಾಡಿ, ಅಲ್ಲಿಗೆ ನೀವು ಚೆನ್ನಾಗಿರ್ತೀರಾ, right? I think video informative ಆಗಿದೆ, ಇನ್ಸ್ಪಿರೇಷನಲ್ ಆಗಿದೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಓಕೆ, ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.